ಹಾಯ್, ಹಲೋ, ನಮಸ್ತೆ. HOME MADE GHEE ಹೇಗೆ ಮಾಡೋದು ಕಲಿಬೇಕಾ? ಬನ್ನಿ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಬಾಕ್ಸಲ್ಲಿ ಒಂದು 15 ದಿವಸ ಚೆನ್ನಾಗಿ ಹಾಲು ಕಾಯಿಸಿಡ್ತೀವಲ್ವ ನಾವು, ಅದನ್ನು ಸ್ವಲ್ಪ ಮೊಸರು ಹಾಕಿ ಕೆನೆ ಎತ್ತಿಟ್ಟು, ಕೆನೆ ಎತ್ತಿಟ್ಟು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿರಬೇಕು. ನೋಡಿ, 15 ಡೇಸ್ ಆದಮೇಲೆ ಈ ರೀತಿ ಗಟ್ಟಿಗೆ ಅದು ಮೊಸರು ಥರ ಆಗಿರುತ್ತೆ, ಬರೀ ಕೆನೆ ಮಾತ್ರ. ಅದಾದಮೇಲೆ ನಾವು ಈ ರೀತಿ ಸ್ವಲ್ಪನೇ ಸ್ವಲ್ಪ ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡಿ ಮಿಕ್ಸಿ ಮಾಡಿಕೊಂಡ್ರೆ ನೋಡಿ ಈ ರೀತಿ ಒಂದು 5ರಿಂದ 10 ನಿಮಿಷ ಮಿಕ್ಸಿ ಚೆನ್ನಾಗಿ ಆಡಿಸ್ತಾನೆ ಇರಬೇಕು, ಸ್ವಲ್ಪ ನೀರು ಹಾಕಿ. ನೋಡಿ ಈ ರೀತಿ ಬೆಣ್ಣೆ ಬರುತ್ತೆ. ಹಾಗೆ ಆ ಬೆಣ್ಣೆನ ನಿಧಾನಕ್ಕೆ ನಾವು ಕ್ಲೀನಾಗಿ ಈ ರೀತಿ ಎಲ್ಲ ಒಂದೇ ಕಡೆ ಬರೋ ರೀತಿ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಮತ್ತೆ ಇನ್ನೂ ಒಂದು ಸ್ವಲ್ಪ ಇತ್ತು, ಹಾಗೆ ಮತ್ತೆ ಇನ್ನೊಂದು ಸಲ ಮಿಕ್ಸರ್ ಮಾಡಿಕೊಂಡೆ. ನೋಡಿ ಯಾವ ರೀತಿ ಬರೀ ಆ ಬೆಣ್ಣೆ ಎಲ್ಲ ನೋಡಿ ಈ ರೀತಿ. ವಾವ್, ನೋಡಿದ್ರಲ್ಲ ಎಷ್ಟು ಈಸಿ ಕಣ್ರಿ. ನಾವು ಮನೇಲೇ ಈ ರೀತಿ ಮಾಡಿಕೊಂಡ್ರೆ ಮಕ್ಳಿಗೆ ಮತ್ತು ನಮಗೂ ಕೂಡ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ತುಪ್ಪ ತಿನ್ನೋರ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ. ಇದು ಮನೇಲೇ ಮಾಡಿಕೊಂಡ್ರೆ ಇದು ಹೆಲ್ದಿ ಕೂಡ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಹೊರಗಡೆ ತೊಗೊಂಡ್ರೆ ಆ ತುಪ್ಪದಲ್ಲಿ ಏನೇನು ಹಾಕಿದ್ದಾರೆ ಏನು ಎತ್ತ ನಮ್ಗೆ ಗೊತ್ತಿರೋದಿಲ್ಲ, ಹೇಗಿರುತ್ತೆ ಅದು, ಕ್ವಾಲಿಟಿ ಹೇಗಿರುತ್ತೆ, ಏನರಿಂದ ಮಾಡಿರ್ತಾರೆ ಅನ್ನೋದು ಕೆಲವು ಕಡೆ ಒಂದೊಂದ್ಸಲ ತುಂಬ ಕಲಬೆರಕೆಯೂ ಕೂಡ ಆಗಿರುತ್ತೆ ಅಂತ. ನಾನು ಮನೆಯಲ್ಲೇ ಮಾಡ್ಕೊಳ್ಳೋದು ಇದು. ಎನಿ ಟೈಮ್ 15 ಡೇಸ್ ಒಂದ್ಸಲಿ. ಮೇನ್ ಏನು ಗೊತ್ತಾ, ಇದು ಯಾರೆಲ್ಲ ಹಸು ಹಾಲು ತೊಗೋತೀರ ನೀವು ಅದ್ರಲ್ಲಿ ಮಾತ್ರ ಸಾಧ್ಯ, ಪಾಕೆಟ್ ಹಾಲಿಂದ ಈ ಥರ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ನೋಡಿ ಇನ್ನೂ ಸ್ವಲ್ಪ ಉಳಿದಿತ್ತು, ಮತ್ತೆ ನಾನು ಮಿಕ್ಸಿ ಮಾಡಿಕೊಂಡೆ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಆ ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಲ್ಲ, ನೋಡ್ತಾಯಿರಿ. ನೋಡಿ ಎಷ್ಟು ಈಸಿಯಾಗಿ. ಮತ್ತು ಅದನ್ನು ಮತ್ತೆ ಒಂದು ಪಾತ್ರೆಗೆ ಹಾಕಿ ಈ ರೀತಿ ನೀಟಾಗಿ ಅದನ್ನೆಲ್ಲ ಒಂದು ಕಡೆ ಒಂದು ಬೆಣ್ಣೆಗೆ ನೀಟಾಗಿ ನೋಡಿ ಈ ಕಡೆ ಒಂಥರ ಈ ರೀತಿ ಎಲ್ಲ ಒಂದೇ ಕಡೆ ಬರೋ ಥರ ಒಂದು ಮುದ್ದೆ ಥರ ಮಾಡಿ ನೋಡಿ ಈ ಥರ ಇಟ್ಕೋಬೇಕು. ಮತ್ತು ಇನ್ನೂ ಒಂದು ಪ್ರೋಸೆಸ್ ಏನಂದರೆ ಇದಕ್ಕೆ ನೋಡಿ, ವಾವ್, ನೋಡಿ ಇವತ್ತು ನನಗೆ 15 ಡೇಸಿಗೆ ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಬಂತು.
ನೋಡಿ, ಇದು ಮತ್ತೆ ಒಂದು ಪಾತ್ರೆಯಲ್ಲಿ ಫ್ರೆಶ್ ಚೆನ್ನಾಗಿರೋ ನೀರನ್ನ ಹಾಕಿ ಅದರೊಳಗಡೆಗೆ ಈ ರೀತಿ ನಾವು ಬಂದಂಥ ಬೆಣ್ಣೆ ಎಲ್ಲ ತೆಗೆದಿಟ್ಟಿದ್ದೀವಲ್ಲ ಅದನ್ನೆಲ್ಲ ನೋಡಿ ಈ ರೀತಿ ಅದಕ್ಕೆ ಬೇರೆ ಪಾತ್ರೆಗೆ ನೀರು ಹಾಕಿ ಟ್ರಾನ್ಸ್ಫರ್ ಮಾಡ್ಕೋಬೇಕು ಈ ರೀತಿ ನೋಡಿ. ಮತ್ತು ಅದರಲ್ಲಿರೋಂಥ ಮಜ್ಜಿಗೆ ಮತ್ತು ಮೊಸರು ಅದೆಲ್ಲ ಇರುತ್ತಲ್ಲ ನೋಡಿ, ನೀರಿಗೆ ಹಾಕಿದ ತಕ್ಷಣ ಆ ಬೆಣ್ಣೆ ಮಾತ್ರ ಇರುತ್ತೆ. ಅದರಲ್ಲಿರೋಂಥ ಎಕ್ಸ್ಟ್ರಾ ನೀರಿನ ಮತ್ತು ಮಜ್ಜಿಗೆ ಅಂಶ ಎಲ್ಲ ಅದನ್ನು ನೀಟಾಗಿ ನಾವು ಈ ರೀತಿ 2ರಿಂದ 3 ಸಲ ಬೇರೆ ನೀರು ಹಾಕಿ ಹಾಕಿ ಈ ರೀತಿ ಕ್ಲೀನಾಗಿ ಬೆಣ್ಣೆನ ತೊಳ್ಕೊಬೇಕು. ಇಲ್ಲಾಂದರೆ ಆ ಸ್ಮೆಲ್ಲು ಹಸಿ ವಾಸನೆ ಇರುತ್ತೆ ಮತ್ತು ತುಪ್ಪ ಬೇಗ ಕೆಡುಬಿಡುತ್ತೆ. ಮತ್ತು ಒಂದು ನೀಟಾಗಿ ತುಪ್ಪ ಕಾಯಿಸೋಕ್ಕಿಡೋಣ ಒಂದು ಸ್ಟೀಲ್ ಪಾತ್ರೆಯಲ್ಲಿ. ನೋಡಿ, ಈ ರೀತಿ ಕ್ಲೀನಾಗಿ 2ರಿಂದ 3 ಸಲ ನೀಟಾಗಿ ತೊಳ್ಕೊಬೇಕಾಗುತ್ತೆ ನಾವು. ಇಲ್ಲಾಂದರೆ ಆ ಮಜ್ಜಿಗೆ ಸ್ಮೆಲ್ಲು ಒಂಥರ ಚೆನ್ನಾಗಿರೋದಿಲ್ಲ, ತುಪ್ಪ ಬೇಗ ಹಾಳಾಗುತ್ತೆ ಆಯಿತಾ. ಇದು ಒಂದು ಸ್ಟೀಲ್ ಪಾತ್ರೆಗೆ ನಾವು ಮಾಡಿದಂಥ ಬೆಣ್ಣೆ ಎಲ್ಲ ನೀಟಾಗಿ ನೆನಪಿರಲಿ 2ರಿಂದ 3 ಸಲ ನೀಟಾಗಿ ತೊಳ್ಕೊಬೇಕು. ಇವಾಗ ನಾವು ಅದನ್ನು ಒಲೆ ಮೇಲೆ ಇಡಬೇಕು. ನೋಡಿ, ಒಲೆ ಮೇಲೆ ಇಟ್ಟು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಒಂದು ಏಲಕ್ಕಿ ಮತ್ತು ಒಂದೇ ಒಂದು ಲವಂಗ, ಒಂದು 2ರಿಂದ 3 ಕರಿಬೇವು ಮತ್ತು ಒಂದು ಚಿಕ್ಕದ ಎಲೆ ವೀಳ್ಯದೆಲೆ, ಹಾಗೆ ಒಂದು 5ರಿಂದ 10 ಮೆಂತ್ಯದ ಕಾಳು ಹಾಕಿ ಲಾಸ್ಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಅರಿಶಿನ ಹಾಕಿ ಒಂದು 5 ನಿಮಿಷ 10 ನಿಮಿಷ ನೀಟಾಗಿ ಲೋ ಫ್ಲೇಮಲ್ಲಿ ನೀಟಾಗಿ ಕಾಯಿಸ್ತಾ ಇರಬೇಕು. ಮತ್ತು ಒಂದು ಸ್ಪೂನ್ ತೊಗೊಂಡು ಕೂಡ ನಾವು ಕೈ ಆಡಿಸ್ತಾ ಇರಬೇಕು. ನೋಡಿ ಎಷ್ಟು ಯಾವ ರೀತಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೀಟಾಗಿ. ವಾವ್, ನೋಡಿ ಹಾಕ್ದಂಥ ಎಲ್ಲ ಐಟಮ್ಸು ಮತ್ತು ಆ ಬೆಣ್ಣೆ ಎಲ್ಲ ಕರಗಿ ತುಪ್ಪಕ್ಕೆ ಅದಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಆ ಕಲರ್ ನೋಡಿ, ಆಹಾ, ಘಮ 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 ಅಂತ ಏಲಕ್ಕಿ, ಲವಂಗ, ವೀಳ್ಯದೆಲೆ ಮತ್ತು ಮೆಂತ್ಯ, ಕರಿಬೇವಿನ ಸೊಪ್ಪು, ಆ ಘಮ ಘಮ ತುಂಬ ಕಲರ್ ನೋಡ್ತಾ ಇದ್ದಾನೆ. ತುಪ್ಪ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತಿನ್ನಬೇಕು ಅನಿಸ್ತಿದ್ಯಾ? ಯಾಕ್ರಿ ತಡ? ಮತ್ತು ಇದು ಇನ್ನೂ ಒಂದು ಏನಪ್ಪ ಅಂದರೆ, ನೀವು ಪಾಕೆಟ್ ಹಾಲು ತೊಗೋತಾ ಇದ್ದರೆ ದಯವಿಟ್ಟು ಟ್ರೈ ಮಾಡಬೇಡಿ, ಬರೋದಿಲ್ಲ. ನಾವಂದರೆ ಬೆಳಿಗ್ಗೆ ಸಂಜೆ 2 ಟೈಮು ನಾನು ಹಾಲು ತೊಗೋತೀನಿ. ಇಲ್ಲೇ ಹಸು ಹಾಲು ಬೆಳಿಗ್ಗೆನೇ ಕರೆದು ಕೊಡ್ತಾರೆ. ಅದನ್ನು ಕೂಡ ಚೆನ್ನಾಗಿ ಲೋ ಫ್ಲೇಮಲ್ಲೇ ಕಾಯಿಸ್ತಾ ಇದ್ದರೆ ಕೆನೆ ಕಟ್ಟುತ್ತೆ. ಆ ಕೆನೆನ ಡೈಲಿ ಒಂದು 15ರಿಂದ 20 ದಿನ ಚೆನ್ನಾಗಿ ನೀಟಾಗಿ ಒಂದು ಸ್ಟೀಲ್ ಪಾತ್ರೆಗೆ, ಬಾಕ್ಸಿಗೆ, ಕವರ್ ಆಗಿರೋಂಥ ಬಾಕ್ಸಿಗೆ ಇಡ್ತಾ ಇರಬೇಕು. ಅದ್ರ ಮೇಲೆ ಸ್ವಲ್ಪ ಮೊಸರು ಹಾಕ್ತಾ ಇರಬೇಕು. ಹಾಗೆ ಎತ್ತಿಟ್ಟರೆ ಬೆಣ್ಣೆ ನೋಡಿ ಈ ಥರ ಬರುತ್ತೆ. ನೋಡಿ ನೀಟಾಗೆಲ್ಲ ತುಪ್ಪ ಎಲ್ಲ ಫುಲ್ ಎಲ್ಲ ಚೆನ್ನಾಗಿ ಕಾಯ್ದಿದೆ. ಯಾವ ರೀತಿ ಲಾಸ್ಟಲ್ಲಿ ನಾವು ಹಾಕ್ದಂಥ ಐಟಮ್ಸು ಎಲ್ಲ ಫುಲ್ಲು ನೀಟಾಗಿ ಕೆಳಗಡೆ ಲಾಸ್ಟಲ್ಲಿ ಅದು ಸ್ಟೋರ್ ಆಗಿದೆ. ನೀಟಾಗಿ ಕಂಪ್ಲೀಟಾಗಿ ತುಪ್ಪ ಆಗಿದೆ. ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಕೂಲ್ ಆದಮೇಲೆ ಕಾಫಿ ಸೋಸರ್ ಇರುತ್ತಲ್ಲ ನೋಡಿ, ಈ ರೀತಿ ಸೋಸ್ಕೊಂಡ್ರೆ ನೋಡಿ ಲಾಸ್ಟಲ್ಲಿ ನಾವು ಹಾಕ್ದಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಅದು ಲಾಸ್ಟಲ್ಲಿ ಹಾಗೆ ಕೆಳಗಡೆ ಉಳಿದಿರುತ್ತೆ. ನೋಡಿ, ವಾವ್, ಜೋಡಿ ತುಪ್ಪ ನೋಡಿದ್ರಲ್ಲ, ಎಷ್ಟು ಈಸಿ ಅಲ್ವೇನ್ರಿ. ಸುಮ್ಮನೆ ಹೊರಗಡೆ ಯಾಕೆ ನಾವು ದುಡ್ಡು ಕೊಟ್ಟು ತೊಗೋಬೇಕಲ್ವ? ಮಕ್ಳಿಗೂ ಒಳ್ಳೆಯದು, ನಮಗೂ ಕೂಡ ಒಳ್ಳೆಯದು. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ.
Thank you, thank you, thank you,
Thank you for watching.
Thank you, thank you, thank you, thank you. Thank you, thank you, thank you, thank you, thank you.